ಕೆಲವು ದಿನಗಳ ಹಿಂದೆ T20 champion ಆದ ಭಾರತ ಈಗ ಜಿಂಬಾಬ್ವೆ ವಿರುದ್ಧ ಮುಗ್ಗರಿಸಿದೆ. ಮೊದಲ T20 ಪಂದ್ಯದಲ್ಲೇ ಐಪಿಎಲ್ ಹೀರೋಗಳು ಅಂದರೆ ಯಂಗ್ ಟೀಮ್ನಿಂದ ಕೂಡಿದ್ದಂತಹ ಭಾರತ ಸೋಲು ಕಂಡಿದೆ. ಐಪಿಎಲ್ ಹೀರೋಗಳಿಗೆ ಬಿಸಿ ಮುಟ್ಟಿಸಿದೆ ಜಿಂಬಾಬ್ವೆ. ಮೊದಲ T20 ಪಂದ್ಯ ಜಿಂಬಾಬ್ವೆಯ ಹರಾರೆಯಲ್ಲಿ ನಡೆಯಿತು. ಹಾಲಿ ಚಾಂಪಿಯನ್ ಭಾರತ 13 ರನ್ಗಳ ಆಘಾತಕಾರಿ ಸೋಲನ್ನು ಅನುಭವಿಸಿದೆ. ಈ ಪಂದ್ಯದಲ್ಲಿ ರಿಯಾನ್, ಅಭಿಷೇಕ್, ಜೂರೆಲ್ ಮೂರು ಜನ ಪಾದಾರ್ಪಣೆ ಮಾಡಿದ್ರು. ಐಪಿಎಲ್ನಲ್ಲಿ ಮಿಂಚಿದ್ದ riyan parag, abhishek sharma ಹಾಗೆ dhruv jurel ಮೂರು ಜನರು ಕೂಡ ಮೊದಲ ಬಾರಿಗೆ ಭಾರತದ ಕ್ಯಾಪನ್ನು ತೊಟ್ಟರು. ಅವರು ಈ ಮೊದಲ ಪಂದ್ಯದಲ್ಲೇ ಭಾರತವನ್ನು ಗೆಲ್ಲಿಸ್ತಾರೆ, ಯುವ ಪಡೆ ಗೆಲ್ಲಿಸುತ್ತೆ ಅನ್ನುವ ನಿರೀಕ್ಷೆಯನ್ನು ಹೊಂದಲಾಗಿತ್ತು. ಆದರೆ ಜಿಂಬಾಬ್ವೆಯ ಸಿಕಂದರ್ ರಾಜಾ ಅವರ ಭರ್ಜರಿ ಪರ್ಫಾರ್ಮೆನ್ಸ್ನಿಂದ ಭಾರತ ಸೋಲುಂಟು. ಆದರೆ ಭಾರತದ ಸ್ಪಿನ್ನರ್ ರವಿ ಬಿಷ್ಣೋಯ್ 4 ವಿಕೆಟನ್ನು ತೆಗೆದುಕೊಂಡು ಭಾರತಕ್ಕೆ ಶಕ್ತಿ ತುಂಬಿದರು. ಮತ್ತೊಂದು ಕಡೆ shubhaman gill ಭಾರತ ತಂಡಕ್ಕೆ ನೆರವಾದರೂ ಕೂಡ ಭಾರತ ಗೆಲುವು ಕಾಣುವಲ್ಲಿ ವಿಫಲವಾಗಿದೆ.